ಮಂಗಳೂರು ನಗರದ ಶ್ರೀ ದುರ್ಗಾ ಕಟ್ಟೆ ದೇವಿನಗರ ಪದವಿನಂಗಡಿಯ ದೇವರ ಕಟ್ಟೆಯ ವಿವಾದ ಕೊನೆಗೂ ಶಾಂತಿಯುತವಾಗಿ ಬಗೆಹರಿದಿದೆ. ಬಹಳ ಹಿಂದಿನಿಂದಲೂ ಈ ಕಟ್ಟೆಯಲ್ಲಿ ಶ್ರದ್ಧಾಭಕ್ತಿಯಿಂದ ಪೂಜಾ ಕಾರ್ಯಗಳು ನೆರವೇರಿಕೊಂಡು ಬಂದಿವೆ. ಆದರೆ ಈ ನಡುವೆ ಮಂಗಳೂರು ಏರ್ಪೋರ್ಟ್ ರಸ್ತೆಗೆ ಪದವಿನಂಗಡಿ ರಸ್ತೆ ಸಂಪರ್ಕ ಕಲ್ಪಿಸುವುದರಿಂದ ಕಟ್ಟೆಯನ್ನ ತೆಗೆದುಹಾಕಬೇಕು ಎನ್ನುವ ಒತ್ತಡ ಕೇಳಿಬಂದಿತ್ತು.
ಅಂಡ ಫೋನ್ ಕಟ್ಟಿದಿನ ಅಲ್ಪ
ಈ ಬಗ್ಗೆ ದುರ್ಗಾಕಟ್ಟೆ ದೇವಿನಗರ ಪದವಿನಂಗಡಿ ಸೇವಾ ಸಮಿತಿಯ ಧಾರ್ಮಿಕ ಮುಂದಾಳು ಪುರುಷೋತ್ತಮ ಕೊಟ್ಟಾರಿ ಮಾತನಾಡಿ, ಬಹಳ ಹಿಂದಿನಿಂದಲೂ ಕಟ್ಟೆಯಲ್ಲಿ ದೇವರನ್ನ ಇಟ್ಟು ಪೂಜೆ ಮಾಡಿಕೊಂಡು ಬರಲಾಗ್ತಾ ಇದೆ. ಆದರೆ ಈ ಕಟ್ಟೆ ವಿಮಾನ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸುವುದಕ್ಕೆ ಅಗಲೀಕರಣ ಸಮಸ್ಯೆಯನ್ನ ಮುಂದಿಟ್ಟು ಕಟ್ಟೆಯನ್ನ ತೆಗೆದುಹಾಕಬೇಕು ಅಂತ ಸರ್ಕಾರ ಆದೇಶಿಸಿತ್ತು. ಆದರೆ ಸಂಬಂಧಪಟ್ಟ ಇಂಜಿನಿಯರ್ ಮುಖಾಂತರ ಸರಿಯಾದ ಚರ್ಚೆ ಮಾಡಿದಾಗ ರಸ್ತೆ ಅಗಲೀಕರಣಕ್ಕೆ ಯಾವುದೇ ಸಮಸ್ಯೆ ಆಗಲ್ಲ ಎನ್ನುವ ವಿಚಾರ ತಿಳಿದು ಬಂದಿದೆ. ಇದು ಇಲ್ಲಿನ ಸಾರ್ವಜನಿಕರ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದಂತಾಗಿದೆ ಅಂತ ಹೇಳಿದ್ರು.
ನಮ್ಮ ಗೌರವಾನ್ವಿತ ನ್ಯಾಯಾಲಯ ಏನು ಹೇಳಿದೆ ಅಂತ ಹೇಳಿದರೆ, ಯಾವುದೇ ರಸ್ತೆಗಳನ್ನು ಮಾಡುವಾಗ ಅದು ರಾಜ ರಸ್ತೆಗಳಿರ್ಬೋದು, ನ್ಯಾಷನಲ್ ಹೈವೇ ಇರ್ಬೋದು, ಅಥವಾ ಇಂಥ ಪ್ರಾಮುಖ್ಯ ರಸ್ತೆಗಳೆಲ್ಲ ಅದರ ಅಗಳಗಳಲ್ಲಿ ಬರುವಂತಹ ಯಾವುದೇ ಕಟ್ಟಡಗಳನ್ನು ಸರ್ಕಾರ ಅದನ್ನೇನು ಮಾಡೋದು ತೆಗಿಲೇಬೇಕು ಅಂತ ಮಾಡಿದೆ, ಕಾನೂನು ಮಾಡಿದೆ. ಆದರೆ ಕಾನೂನನ್ನು ಗೌರವಿಸುವ ನಾವು ಸುಪ್ರೀಂ ಕೋರ್ಟ್ನ ತೀರ್ಮಾನಕ್ಕೆ ನಾವು ಯಾವುದೇ ಅಡ್ಡಿ ಆತಂಕ ಮಾಡುವುದಲ್ಲ. ಸಾರ್ವಜನಿಕವಾಗಿ ಏನು ಸಾಧ್ಯತೆ ಇದೆಯೋ ಅದನ್ನು ಮಾಡುವಂಥದ್ದು ಮಾಡಿದ್ದೇವೆ. ಇದಕ್ಕೆ ಪೂರಕವಾಗಿ ಇಂಜಿನಿಯರರು ನಮ್ಮ ಕವಿತಾ ಸೆನ್ಲ್ರವರು ಮಾಜಿ ಇಲ್ಲಿಯ ಕಾರ್ಪೊರೇಟರ್ ಆಗಿದ್ದವರು ಕೂಡ ನಮ್ಮೊಂದಿಗೆ ಇದ್ದಾರೆ. ಅವರು ಕೂಡ ಅದಕ್ಕೆ ಬೇಕಾದ ಸಲಹೆಯನ್ನು ಕೊಟ್ಟು ಈ ಒಂದು ವಿನ್ಯಾಸದ ಪ್ರಕಾರ ಏಳು ಮೀಟರ್ ಸರ್ಕಲ್ ಮಾಡಿ ಒಂದು ತೋರಿಸಿದ ಒಂದು ಕಾಣಲಿಕ್ಕೆ ಚಂದ ಇದ್ದರೂ ಕೂಡ ಅದು ಇಲ್ಲಿಯ ಪ್ರದೇಶದಲ್ಲಿ ಆ ರಸ್ತೆ ಆದರೆ ನಮ್ಮ ಕಟ್ಟೆಗೆ ಯಾವ ಮಹತ್ವ ಇಲ್ಲ, ಕಟ್ಟೆಗೆ ಹೋಗಲಿಕ್ಕೂ ಆಗಲಿಕ್ಕಿಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಈ ಎಲ್ಲ ಸಾರ್ವಜನಿಕರು ಸೇರಿದ್ದಾರೆ. ಅವರ ಅಭಿಪ್ರಾಯ ಒಂದೇ, ಕಟ್ಟೆಯನ್ನು ಉಳಿಸಬೇಕು, ಅದರಲ್ಲಿರುವಂತಹ ಮಹತ್ವವನ್ನು ಎಲ್ಲ ಜನರು ತಿಳಿದಿದ್ದಾರೆ. ಹಾಗಾಗಿ ಈಗ ಏನು ನಿರ್ಧಾರ ನಾವು ಕೈಗೊಂಡಿದ್ದೇವೋ ಅದು ಸರ್ಕಾರದ ಕಾನೂನಿಗೂ ವಿರುದ್ಧ ಆಗಲಿಲ್ಲ, ರಸ್ತೆಯ ಅಗಲಕ್ಕೂ ತೊಂದರೆ ಆಗಲಿಲ್ಲ, ಮತ್ತು ಅದು ಬಹಳ ಹಿತವಾದ ಎಲ್ಲರೂ ಮನಮೆಚ್ಚುವಂಥ ರೀತಿಯಲ್ಲಿ ಅದು ಆಗಿದೆ. ಸೌಹಾರ್ದಯುತವಾಗಿ ಅದು ಬಗೆಹರಿಸಲಾಗಿದೆ.
ಇನ್ನು ಈ ಬಗ್ಗೆ ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಕವಿತಾ ಸನಿಲ್ ಮಾತನಾಡಿ, ಈ ಭಾಗದ ಜನರು ಈ ಕಟ್ಟೆಯ ಮೇಲೆ ಬಹಳ ನಂಬಿಕೆಯನ್ನ ಇಟ್ಟಿದ್ದಾರೆ. ದೈವಿ ಶಕ್ತಿಯನ್ನ ಹೊಂದಿರುವ ಕಟ್ಟೆಯನ್ನ ತೆಗೆಯಬಾರದು ಎನ್ನುವ ಒತ್ತಡ ಕೂಡ ಕೇಳಿಬಂದಿತ್ತು. ಇದೀಗ ಎಲ್ಲರ ಹೋರಾಟಕ್ಕೆ ಪರಿಶ್ರಮದಿಂದ ಸಾವಿರಾರು ಜನರ ನಂಬಿಕೆಯ ಈ ಕಟ್ಟೆ ಉಳಿಯುವಂತಾಗಿದೆ ಅಂತ ಹೇಳಿದ್ರು.
ಧರ್ಮರಾಜ್ರವರು ಏನು ಪ್ಲ್ಯಾನ್ ಮಾಡಿದ್ರು ಅದು ಅದರಲ್ಲಿ ಬಹುಶಃ ಕಟ್ಟೆಗೆ ಹಾನಿಯಾಗಿ ಬಹುಶಃ ಕಟ್ಟೆ ಅಶ್ವತ್ಥ ಕಟ್ಟೆ ಮಾತ್ರ ಉಳಿದು ಅದರಲ್ಲಿ ಏನು ಪೂಜೆ ಮಾಡಲಿಕ್ಕೆ ನಾವು ಕೂತ್ಕೊಳ್ತೇವ ಅದೆಲ್ಲ ಹೋಗುವ ಪರಿಸ್ಥಿತಿ ಇತ್ತು. ಆದುದರಿಂದ ಕೂಡಲೇ ಧರ್ಮರಾಜನ್ನ ಸಂಜೆ ಐದು ಗಂಟೆಗೆ ಬನ್ನಿ ಅಂತ ಹೇಳಿಕೊಂಡು, ಅದು ಮಾತ್ರ ಅಲ್ಲ, ಇಲ್ಲಿ ಏನು ಕಮಿಟಿಯವರಿದ್ದಾರೆ ಕಮಿಟಿಯವರನ್ನ ಕೂಡ ಎಲ್ಲರನ್ನು ಕೂಡ ಐದು ಗಂಟೆಗೆ ನೀವು ಸರಿಯಾಗಿ ಬನ್ನಿ, ನಾವು ಇಲ್ಲಿ ಪ್ರಾಬ್ಲಮನ್ನು ಸಾಲ್ವ್ ಮಾಡುವ ಅಂತ ಹೇಳಿ ಹೇಳಿದೆ. ಸೊ ಎಲ್ಲರೂ ಕೂಡ ಬಂದರು. ಆದುದರಿಂದ ಇವತ್ತು ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ಎಲ್ರಿಗೂ ಸರಿಯಾಗುವ ರೀತಿಯಲ್ಲಿ ಇವತ್ತು ಕಟ್ಟೆ ಕೂಡ ಉಳಿದುಕೊಂಡಿದೆ.
ಈ ಸಂದರ್ಭ ದುರ್ಗಾಕಟ್ಟೆ ಸೇವಾ ಸಮಿತಿಯ ನಾಗೇಶ್ ಕುಲಾಲ್, ಕೊರಗಪ್ಪ ಕೋಟ್ಯನ್, ಲಕ್ಷ್ಮಣ್ ಕಾಮತ್ ಪದವಿನಂಗಡಿ ಉಪಸ್ಥಿತರಿದ್ದರು.